ಎಲ್ರಿಗೂ ನಮಸ್ಕಾರ, ಆಹಾ ಎಂಥ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ಜಿಲೇಬಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಜಿಲೇಬಿ ಮಾಡೋದಕ್ಕೆ ಸಕ್ಕರೆ ಪಾಕನ ಮಾಡ್ಕೋಬೇಕು. ಅದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಹಾಗೆ ಅದಕ್ಕೆ ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಕರಗಿ ಅದು ಒಂದು ಎಳೆ ಪಾಕ ಬರುವಷ್ಟು ಇದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ತುಂಬ ಪಾಕ ತೆಗಿಬೇಕು ಅಂತ ಏನಿಲ್ಲ, ಇದು ಜಸ್ಟ್ ನಾವು ಜಾಮೂನೆಲ್ಲ ಮಾಡುವಾಗ ಎಷ್ಟು ತೊಗೋತೀವಿ ಅಷ್ಟಿದ್ದರೆ ಸಾಕು. ನೋಡಿ, ಈಗ ಸಕ್ಕರೆ ಕರಗಿದೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಾಕೋದ್ರಿಂದ ಇದು ಗಟ್ಟಿಯಾಗೋದಿಲ್ಲ. ನೋಡಿ, ಇವಾಗ ಒಂದೆಳೆ ಪಾಕದ ರೀತಿ ಅಂಟು ಬಂದಿದೆ. ಇನ್ನೊಂದು ಸ್ವಲ್ಪ ಇದು ಅಂಟು ಬಂದರೆ ಆಗಿದೆ ಅಂತ. ಅದಾದ ನಂತರ ಗ್ಯಾಸ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡೋಣ. ನಂತರ ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಸ್ವಲ್ಪ ಫುಡ್ ಕಲರ್ನ ಸೇರಿಸ್ತಾ ಇದ್ದೀನಿ. ಫುಡ್ ಕಲರ್ ಬದಲಿಗೆ ನಾವು ಸಕ್ಕರೆ ಪಾಕಕ್ಕೆಲ್ಲ ಕೇಸರಿಯನ್ನು ಬೇಕಿದ್ದರೆ ಬಳಸ್ಕೋಬಹುದು. ಆರ್ಟಿಫಿಷಿಯಲ್ ಕಲರ್ ಬೇಡ ಅಂತಂದರೆ. ನಿಮಗೆ ಕಲರ್ ಬೇಕು ಅಂದರೆ ಫುಡ್ ಕಲರ್ನ ಹಾಕೋಬೋದು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಗಂಟುಗಳಿಲ್ಲದೆ ಇರೋ ರೀತಿ ಸಣ್ಣದಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಆಗಿದೆ. ಇಷ್ಟು ತೆಳುವಿದ್ರೆ ಸಾಕು. ಈಗ jilebi ಬಿಡೋದಕ್ಕೆ ನಾನಿಲ್ಲಿ ಒಂದು ಕವರ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಲಿನ ಕವರು ಅಥವಾ ಮನೆಯಲ್ಲಿ ಆಯಿಲ್ ತಂದಿರ್ತೀವಲ್ವ, ಎಣ್ಣೆ ಕವರ್ಗಳನ್ನ ಉಪಯೋಗಿಸ್ಕೋಬೋದು. ಸಾಸ್ ಬಾಟಲ್ಲು ಯಾವುದಕ್ಕಾದ್ರೂ ಫಿಲ್ ಮಾಡಿಕೊಂಡು ಬಿಡ್ಬೋದು. ನಾನಿಲ್ಲಿ ಒಂದು ಕವರ್ ಒಳಗಡೆ ಹಾಕ್ಕೊಂಡು ಫಿಲ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇದ್ರ ತುದಿಯನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು ನೋಡಿಕೊಂಡು. ನೋಡಿ, ಈ ಥರ ಟೈಟಾಗಿ ರಬ್ಬರ್ನ ಹಾಕ್ಬಿಟ್ಟು ಇದು ನಮಗೆ ಹಿಡ್ಕೊಳ್ಳೋದಕ್ಕೆ ಕಂಫರ್ಟ್ ಆಗಿರಬೇಕು, ಆ ರೀತಿ ಮಾಡ್ಕೋಬೇಕು. ನೋಡಿ, ಎಣ್ಣೆನ ಒಂದು ಅಗಲವಾದ ಪಾತ್ರೆಯಲ್ಲಿ ಬಿಸಿ ಆಗೋದಕ್ಕೆ ಇಟ್ಕೋಬೇಕು. ನಾನು ಅಗಲವಾಗಿರೋ ಫ್ರೈಯಿಂಗ್ ಪ್ಯಾನಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಬಿಸಿ ಆದ ನಂತರ ಈ ರೀತಿ ಜಿಲೇಬಿಯನ್ನು ಬಿಡ್ತಾ ಹೋಗಬೇಕು. ಎಲ್ಲ ಕಡೆಗೂ ಕೂಡ ಇದೇ ರೀತಿಯಾಗಿ ನಾವು ಒಂದು ಸಲ ಎರಡು ಸಲ ಮಾಡೋ ತನಕ ನಮಗೆ ಪರ್ಫೆಕ್ಟ್ ಅಂತ ಅನಿಸೋದಿಲ್ಲ ಅದ್ರ ಶೇಪ್. ಒಂದು ಎರಡು ಮೂರು ಸಲ ಮಾಡಿದ್ಮೇಲೆ ಅದೇನು ಪ್ರಾಕ್ಟೀಸ್ ಆಗಿಬಿಡುತ್ತೆ. ನೋಡಿ, ಇವಾಗ jilebi ಬಂದಿದೆ.
ಇದನ್ನು ಎರಡು ಸೈಡು ಬಿಸಿ ಮಾಡ್ಕೊಂಡ ನಂತರ ಇದನ್ನು ಸಕ್ಕರೆ ಪಾಕದಲ್ಲಿ ಹಾಕಬೇಕು. ಸಕ್ಕರೆ ಪಾಕದಲ್ಲಿ ತುಂಬ ಟೈಮ್ ಬಿಡಬಾರ್ದು, ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡು ಪಾಕದಲ್ಲಿ ಬಿಟ್ಟು ನಂತರ ತೆಗೆದುಬಿಡಬೇಕು. ಪಾಕದಲ್ಲೇ ಬಿಟ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಇವಾಗ ಮತ್ತೆ ಉಳಿದಿರೋ ಅಂಥ ಹಿಟ್ಟನ್ನು ಕೂಡ ಈ ರೀತಿ jilebi ಶೇಪಲ್ಲಿ ಬಿಡ್ತಾಯಿದ್ದೀನಿ. ಇದೇ ರೀತಿ ಒಂದು ಮೂರು ನಾಲ್ಕು ಜಿಲೇಬಿನ ಹಾಕಿ ನಿಧಾನವಾಗಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳೋದು. ನೋಡಿ, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಈ ರೀತಿ ಒಂದೊಂದನ್ನೇ ಪಾಕದಲ್ಲಿ ಅದ್ಬಿಟ್ಟು ತೆಗೆದಿಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕ್ರಿಸ್ಪಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಅಲ್ವಾ? ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.